ಸುಮ್ಮನೆ ಯಾರ್ದೋ ಅವ್ನ ಮದುವೆಗೆ ಹೋಗೋದು, ಅವ್ರು ಹೇಳಿಲ್ಲ ಕೇಳಿಲ್ಲ, ಸುಮ್ಮನೆ ಹೋಗೋದು ಅಷ್ಟೇ ಅವ್ರ ಮದುವೆಗೆ.
ಹ್ಞೂ.
ಬಿಟ್ಟಿ ಊಟ ತಿನ್ನಕ್ ಬಂದಿರೋ ಕಳ್ಳನ ಮಕ್ಳು ಇವ್ರು ನನ್ನ ಜೊತೆ. ಅಣ್ಣ ಲಕ್ಕೆ ಕೊಡ್ರೆ, ಲಕ್ಕೆ ಕೊಡ್ರೆ, 100 ರೂಪಾಯಿ ಕೊಡಿಸ್ತಾವ್ರೆ. ಇದು ಯಾವ್ದೋ ಬಂದು ದೊಡ್ಡ ಮದುವೆನೇ ಪಕ್ಕ.
ಇದು ಯಾವ್ದೋ ಚೆನ್ನಾಗಿಲ್ಲ, ಬೇಡ ಬೇಡ. ಒಳಗಡೆ ಬಿಡಲ್ವಾ ಕಾರು?
ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡೋರೆ.
ಒಳಗಡೆ ಇಲ್ಲ ಕಣ, ಮುಂದ್ಕಾಕ.
ಏ ಅಪ್ಪಿ, ಇವಾಗ ಯಾರು ಹೆಣ್ಣಿನ ಕಡೆ ನಾವೆಲ್ಲ ಎಲ್ಲಲ್ಲ ಗಿಫ್ಟು ಶಿಷ್ಯ ಗಿಫ್ಟ್ ಅಲ್ಲ, ಬರೇ ಕೈಲಿ ಬಂದಿದ್ವಲ್ಲ.
ಇಲ್ಲ, ಪುಕ್ಸಟೆ ಊಟ ತಿನ್ನಕ್ ಬಂದಿರೋದಲ್ಲ.
ಅಕ್ಕ
ಏನಕ್ಕ ಈ ತರ?
ಅಕ್ಕ ಆಶ್ರಯ ಕಾಲೇಜು ನರ್ಸಿಂಗು. ಅಕ್ಕ ಏನಕ್ಕ
ಜಲ್ದಿ ಮರ್ತೋಗ್ಬಾರ್ದಕ್ಕ.
ಅವನು ಹೆಣ್ಣವ್ರ ತಮ್ಮ ಅವನು. ಹಾಕ್ರಿ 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 ಹಾಕ್ರಿ, ಅವ್ನು ಚೆನ್ನಾಗಿರ್ಬೇಕು. ಹಾಯ್ ಗಾಯ್ಸ್, ಎಲ್ರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವಾಗ ಏನಪ್ಪ ಪ್ಲ್ಯಾನ್ ಅಂತ ಅಂದರೆ, ಇವತ್ತೊಂದು ಒಳ್ಳೆ ಕಂಟೆಂಟ್ ಪ್ಲಾನ್ ಹಾಕೊಂಡಿದ್ವಿ ನಾನು ಮತ್ತು ನನ್ನ ಜೊತೆ ನನ್ನ 4 ಜನ ಫ್ರೆಂಡ್ಸ್ ಅಂತ ಹಾಕೊಂಡಿದ್ದೀನಿ. ಏನಪ್ಪ ಅಂತಂದರೆ ಐಡಿಯಾ, ಇವಾಗ ಫುಲ್ಲು ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು ಹೋಗಿ ಯಾರೋ ಗೊತ್ತಿಲ್ಲ ಅವ್ರ ಮದುವೆಗೆ ಅಟೆಂಡ್ ಮಾಡೋದು ಹೆಂಗೈತೆ ಐಡಿಯಾ ಅಂತ ಕಮೆಂಟ್ ಮಾಡಿರಿ. ಇವಾಗ ಯಾರೋ ಗೊತ್ತಿಲ್ಲ ನಮ್ಗೆ, ಯಾರೋ ಗಂಡು ಯಾರು ಅಂತ ಗೊತ್ತಿಲ್ಲ, ಹೆಣ್ಣು ಯಾರು ಅಂತ ಗೊತ್ತಿಲ್ಲ, ಎಲ್ಲೋ ಅಂತ ಮದುವೆ ನಡೀತಾ ಇರ್ತದೆ, ಅಲ್ಲಿ ಹೋಗ್ಬಿಟ್ಟು ಇವಾಗ ಮದುವೆ ಅಟೆಂಡ್ ಮಾಡೋದು ಅಷ್ಟೇ. ಅವ್ರ ಹತ್ರ ಹೋಗ್ಬಿಟ್ಟು ರಿಯಾಕ್ಷನ್ ತಗೊಳೋದು, ಮದುವೆ ಗಂಡು ಹೆಣ್ಣು ಹತ್ರ ಹೋಗ್ಬಿಟ್ಟು ರಿಯಾಕ್ಷನ್ ತಗೊಳೋದು, ನಾವು ಯಾರು ಅಂತ ಗೊತ್ತಾ ನಿಮಗೆ, ಆ ಥರ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ರಿಯಾಕ್ಷನ್ ತಗೊಳೋದು. ಅದಕ್ಕೋಸ್ಕರ ಒಂದು ಒಳ್ಳೆ ವಿಡಿಯೋ ಮಾಡೋಣ ಅನ್ಕೊಂಡು ಬಂದಿದ್ದೀನಿ. ಫಸ್ಟು ನಾವು ಅಮ್ಮಂಗೆ ಹೇಳಂಬರ್ರಿ ಇದನ್ನು ಪ್ಲ್ಯಾನ್ ಹೆಂಗಿರ್ತದೆ ಅಂತ. ನಾವು ಅಮ್ಮನ ರಿಯಾಕ್ಷನ್ ನೋಡೋಕೆ ಫಸ್ಟು ಈ ಥರ ಗೊತ್ತಿಲ್ಲದ್ರೆ ಅವ್ರ ಮದುವೆ ಗೊತ್ತಾ ಇದೀವಿ, ಅವ್ರು ಯಾರು ಏನಂತ ಗೊತ್ತಿಲ್ಲ, ಸುಮ್ಮನೆ ವೀಡಿಯೋ ಮಾಡೋಕ್ಕೋಸ್ಕರ ಓದ್ತಾ ಇದೀವಿ ಅಂತ ಹೇಳೋಣ. ನಮ್ಮ ಅಮ್ಮ ಹೆಂಗಿರ್ತದೆ, ನಮ್ಮ ಅಮ್ಮನ ರಿಯಾಕ್ಷನ್ ಹೆಂಗೆ ಕೊಡ್ತಾನೆ ಅಂತ ನೋಡಂಬರ್ರಿ ಫಸ್ಟ್ ಹೋಗಿ ಇವಾಗ. ಮಾ ಗೈಸ್ ಅಲ್ಲ ಆಯ್ತು ಕೂಗ್ತು.
ಆಮೇಲೆ ಏನು ಹಿಂಗೆ ಬತ್ತಿ?
ಏನೋ ಹೊಂಟಿದ್ಯಲ್ಲ, ಏನು ಸಮಾಚಾರ ಹೇಳಿ ಇವಾಗ?
ಹಾಂ,
ಹಿಂಗೆ ಹೆಂಗೆ ಕೇಳಿ ರೆಡಿ ಬಂದಿರೋದು, ಏನೊಂದು ಸಮಾಚಾರ ಇರ್ಬೋದು ಹೇಳು.
ಏಕೆ? ಏನೋ ಗೊತ್ತಿಲ್ಲ ಕಣಪ್ಪ.
ಇವಾಗೇನು ಗೊತ್ತಾ ಐಡಿಯಾ, ನಾನು ಕುಶಾಲ ಮತ್ತು ಇನ್ನಿಬ್ರು ಫ್ರೆಂಡ್ಸು ಸುಮ್ಮನೆ ಯಾರ್ದೋ ಒಂದು ಮದುವೆಗೆ ಹೋಗೋದು, ಅವ್ರು ಹೇಳಿಲ್ಲ ಕೇಳಿಲ್ಲ, ಸುಮ್ಮನೆ ಹೋಗೋದು ಅಷ್ಟೇ ಅವ್ರ ಮದುವೆಗೆ.
ಹ್ಞೂ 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 ಹೇಳಿಲ್ಲ ಮೇಲಿಲ್ಲ.
ಯಾರು ಯಾರು ಗೊತ್ತಿಲ್ಲ, ಏನೋ ಒಂದು ಏನು ಗೊತ್ತು, ಯಾರೋ ಎತ್ತೆ ಅಂತ ಯಾರು ಏನಂತ ಗೊತ್ತಿಲ್ಲ, ಸುಮ್ಮನೆ ಹೋಗಿ ಬಿಟ್ಟಿಯಾಗಿ ಊಟ ತಿನ್ಕೊಂಬರೋದು ಐಡಿಯಾ.
ಹಾಂ, ಹಂಗೆ ಹೋಗ್ತೀರ ಬಿಟ್ಟಿ ಊಟ ತಿನ್ನೋಕ್ಕೆ? ಹ್ಞೂ
ಚಾಲೆಂಜ್ ವಿಡಿಯೋ ಹೆಂಗದೆ ಹೋಗ್ಬರ್ಲಾ
ಹ್ಞೂ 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 ದೇವ್ರು ಒಳ್ಳೇದು ಮಾಡಲಿ, ಹೋಗು.
ಹೇಳಿ ಇವಾಗ ಹೆಂಗೆ ಕತೆ ಏನು ಅಂತ.
ಅದೇ ಏನು ಹೋಗೋರು ಹಿಡ್ಕೊಂಡಿದ್ದೀನಿ ನಾವು, ಹೋಗು.
ಅವ್ರು ಯಾರು ಏನು ಅಂತ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ, ದೇವರಾಣೆ ಗೊತ್ತಿಲ್ಲ ಅವ್ರು ಯಾರು ಅಂತ.
ಮತ್ತೆ ಹೋಗ್ತೀರಾ? ಅದು ಹೆಂಗೆ ಗೊತ್ತೀರಾ? ಹಾಂ,
ಸುಮ್ಮನೆ ಯೂಟ್ಯೂಬ್ ವಿಡಿಯೋ ಮಾಡ್ಬೇಕು ಅಂತಾನೆ ಓದ್ತಾ ಇದೀವಿ.
ಓಹೋ ಹೇಳ್ದಲ್ಲ ಈಗ ಹೋಗಂತ ನನ್ನ ಮಕ್ಕಳೇ, ನೀವು ಹೋಗು.
ನಿಜವಾಗ್ಲೂ ಕಣಮ್ಮ, ಅಯ್ಯ ನಿಜವಾಗ್ಲೂ ಅವ್ರು ಯಾರು ಏನು ಅಂತ ಎತ್ತು ಗೊತ್ತಿಲ್ಲ ನಮಗೆ.
ಯಾವ ಊರವರು?
ನಾವು ಓದ್ತಿರೋದು ಇವಾಗ ಎಲ್ಲೋ ಒಂದಕ್ಕೆ ಯಾವ್ದೋ ಚೌಟ್ರಿ ಎಲ್ಲಿ ಬೋಲ್ಡ್ ಹಾಕಿರ್ತಾರೋ ಅಲ್ಲಿ ಹೋಗ್ಬಿಟ್ಟು ಊಟ ಮಾಡಕ್ ಹೋಗೋದಷ್ಟೇ ಇವಾಗ.
ಹಾಂ, ಓಹೋ, ನಿಮ್ಮ ಬಟ್ಟೆ ಸೋಕಿ ನೋಡಿ ಬರ್ರಪ್ಪ ಅಂತಾರೆ.
ಹೆಂಗದೆ ಹೆಂಗದೆ ಹೇಳು, ನಿಜವಾಗ್ಲೂ ಓದ್ತಾ ಇದೀವಿ ಕಣಮ್ಮ.
ನಾಯಿ ನನ್ನ ಮಗನೇ. ಹಾಂ,
ಹೆಂಗಿರ್ತದೆ ಹೇಳಿ ಇವಾಗ ರೇಷನ್, ಅವ್ರು ಯಾರಾದ್ರು ಅಂದ್ರೆ ಏನು ಕತೆ?
ಏನಂದ್ರೆ ಮಕ್ಕೋಗಿಸ್ಕೊಂಬ ಹೋಗ್ರಿ, ಮಕ್ಕೋಗಿಸ್ಕೊಂಬ ಹೋಗ್ರಿ.
ಗೈಸ್ ಅಷ್ಟೇ ಇವತ್ತಿನ ಪ್ಲ್ಯಾನು.
ಸಾಗತ್ತ. ಹ್ಞೂ
ಎಲ್ಲರಿಗೂ ಒಂದೊಂದು ಹೊಸ ಚಾಲೆಂಜ್ ವಿಡಿಯೋ ಅಂತಾರ ಇದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಮ್ಮಂಗೆ ಹೇಳಿದ್ದೀನಿ ಹಂಗೆ ಏನೇನು ಕತೆ ಅಂತ. ಇವಾಗ ಯಾರ್ದು ಏನು ಅಂತ ಗೊತ್ತಿಲ್ಲ, ಸೀದಾ ಮದುವೆಗೆ ಹೋಗೋದು.
ಹ್ಞೂ
4 ಜನ ಹೇಳಿದ್ದೀನಿ ನನ್ನ ಜೊತೆ ಕಂಪ್ನಿ ಕೊಡೋಕ್ಕೆ.
ಹ್ಞೂ
ಅವ್ರು 4 ಜನ ಕಾಲೇಜ್ ಮುಗಿಸ್ಕೊಂಡು, ಎಲ್ಲರೂ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದೀವಿ.
ಹ್ಞೂ
4 ಜನ ರೆಡಿಯಾಗಿ ಇವಾಗ ಗೊತ್ತಿಲ್ಲದಿರೋ ಮದುವೆಗೆ ಹೋಗೋದು ಅಷ್ಟೇ.
ಹ್ಞೂ
ಬರ್ರಿ, ನನ್ನ ಫ್ರೆಂಡ್ ಒಬ್ಬ ಇವಾಗ ಕಾರ್ ಎತ್ಕೊಂಡ್ ಬರ್ತಾನೆ, ಆ ಕಾರ್ ಎತ್ಕೊಂಡು ಸೀದಾ ಮದುವೆಗೆ ಹೋಗೋದು. ಹೆಂಗೆ ಹೆಂಗಿರ್ತದೆ ರಿಯಾಕ್ಷನ್ ಅಂತ.
ಹ್ಞೂ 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 ಎಷ್ಟೊತ್ತು?
ಅವ್ರು ಯಾರೋ ಗೊತ್ತಿಲ್ವಲ್ಲ, ಮುಯ್ ಬೀಗ್ ಕಾಸ್ಬಿಡ್ತೇನು.
ನನ್ನ ಹತ್ರ ಇಲ್ಲಪ್ಪ.
ಅವ್ರು ಯಾರು ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ಬಿಟ್ಟು ತಿನ್ಬಾರ್ದಲ್ಲ, ಏನಾದ್ರು ಗಿಫ್ಟೋ ಮುಯ್ಯ ಕೊಡ್ಬೇಕಲ್ಲ, ಏನು ಕೊಡೋಣ ಹೇಳೋದಕ್ಕೆ.
ಹ್ಞೂ ಹ್ಞೂ ಇಕ್ಕೋಗ್ರಿ ನಾಲ್ವರು ಸೇರಿ ಏನನ್ನ ಏನನ್ನ ತಗೋ ಹೋಗ್ರಿ.
ಹೌದಾ ಗೈಸ್, ಅಷ್ಟೇ ಜಳತನೇ ಕೊಟ್ಟು ಬರ್ಬೇಕು ಮುಯ್ಗೆ.
ಒಂದೆರಡು ಜೋಳತೆನೆ ಮುರ್ಕೊಂಡೋಗಿ, ಜೋಳತೆನೆ ಮುರ್ಕೊಂಡು.
ಬೈಯಲೇ ತೆಗಿಯೋ.
ಶಿಷ್ಯನ್ ಬಾಳ್ ಗೊತ್ತೆ.
ಬಿಟ್ಟಿ ಬಿಟ್ಟಿ ಊಟ ತಿನ್ನಕ್ ಬಂದಿರೋ ಕಳ್ಳನ ಮಕ್ಳು ಇವ್ರು ನನ್ನ ಜೊತೆ. ಇಲ್ಲಪ್ಪ ಇಲ್ಲ ಬಂದ್ ನೋಡ್ರಿ, ಬಿಟ್ಟಿ ಊಟ ಬಿಟ್ಟಿ ಊಟ ಬಿಟ್ಟಿ ಊಟ ತಿನ್ನಕ್ ಬಂದವನೇ ಗಜ್.
ನಿನ್ನ ತೋರ್ಸತ್ತು. ಏ ನಿನ್ನ ತೋರ್ಸ.
ಬಿಟ್ಟಿ ಊಟ ತಿನ್ನಕ್ ಹೋದ್ರೆ ನಿಶಾನೇ. ಶಿಷ್ಯ ಬರ್ಲ ಮುಂದಕ್ಕೆ, ಬರ್ಲ ಹಿಂದಕ್ಕೆ.
ಏನು
ಪುಣ್ಯ ಆತ್ಮ ದಾನಶೂರ ಕರ್ಣ ಸಿಟ್ ದಾನ ಮಾಡ್ದ ಕಣ್ರಿ. ಅಣ್ಣ ಡ್ರೈವರ್ ಅಣ್ಣ ಏನಕ್ಕೆ ಹೋಗೋಣ?
ಆಯ್ತು ಕಣ.
ಹೊಟ್ಟೆ ಊಟ.
ಹ್ಞೂ ನೋಡಿದೆ AC ಹಾಕೋನೆ ಎಲ್ಲ ಹುಡುಗಿರ್ ಕರ್ಕೊಂಡ್ರೆ ಮಾತ್ರ ಆಗ್ತಾನೆ ಅನ್ಕೊಂಡಿದ್ದೆ.
ನನ್ಗೇನತ್ತೆ ಕಾರಲ್ಲಿ ಕೂತ್ಕೊಂಡು
ನಮಗೂ AC ಹಾಕೋನಲ್ಲೋ, ಬರೀ ಬರೀ ಹುಡುಗಿರ್ ಮಾತ್ರ ಅಲ್ವಾ ಹಾಕತೀವನು ಶಿಷ್ಯ.
ಇನ್ನೇನು ಯಾರು?
ಇವರು ನಮ್ಮ ಸುದೀಪ್ ಅಣ್ಣ.
ಹೌದಾ ಮಚ್ಚಿ?
ಹೋಗೋಣ. ಇವಾಗ ಯಾವ ಚೌಟ್ರಿ ಗೊತ್ತಿರೋದು ಹೇಳು ಅದು ಸರಿ.
ಯಾರಿಗೂ
ಯಾವ್ದೋ ಸಿಕ್ಕಿದ್ದು
ಸಿಕ್ಕಿದ್ದು ಒಳ್ಳೆ ಬೋಲ್ಡು ಚೆನ್ನಾಗಿ ಬ್ರೋ.
ಒಳ್ಳೆ ಯಾವ್ದನ ಒಂದ್ ಏ
ಅಣ್ಣ ಡ್ರೈವರ್ ಅಣ್ಣ ಯಾವ್ದಾದ್ರು ಒಂದು ಏ ಇರೋ ದೊಡ್ಡ ಚೌಟ್ರಿ ಬೋಲ್ಡ್ ಗಿಲ್ಡ್ ಎಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿರೋದು ಕೊಡಿ.
ಯಾವ್ದನ ಒಂದ್ 16ರಿಂದ 18 ಐಟಮ್ ಹಾಕೋ ಅಂತ ಊಟಕ್ಕೆ ಹೋಗ್ ಕುಂತ ಎಲ್ಲಾ ತರ ಇರ್ಬೇಕು.
ಈಚೆ ಗಿಫ್ಟ್ ಗಿಫ್ಟ್ ಏನೋ ಕೊಡೋದ್ವೇನೋ?
ಏಯ್
ನೀನೇ ಇದೆಯಲ್ಲ, ನೀನೇ
ಹೋಯ್ತಾ ಇರೋದೇ ಪುಕ್ಸಟ್ಟೆ.
ಏ ಇಲ್ಲ, ನಾನು ಮಾಸ್ಕ್ ಹಾಕಂತೀನಿ.
ಗಿಫ್ಟು.
ಅಲ್ಲ ಅಲ್ಲ
ಗೈಸ್ ಒಂದ
ಅವನ ಹೆಸರು ಪುಕ್ಸಟ್ಟೆ ಅಂತ.
ನಮ್ ನಾಲ್ಕು ಜನದ ಹೆಸರು ಪುಕ್ಸಟ್ಟೆ ಅಂತ. ತಿನ್ನೋದು ತಿನ್ನೋದು ಉಣ್ಣೋದೆಲ್ಲ ಬಿಟ್ಟು ಕಣ್ಣವ್ರ ಮನೆಗೆ ಒಂದ್ ಒಳ್ಳೆ ಗಿಫ್ಟ್ ತಗೊಂಡು ಒಂದು ಬೇರೆ ಗೊತ್ತಿಲ್ಲದ್ರೆ ಮುಂದೆ ನುಗ್ಗೋದು ಅಷ್ಟೇ ಇವಾಗ ಕೆಲಸ.
ಮಂಜುಂದೆ ಸ್ಪಾನ್ಸರ್ ಗಿಫ್ಟ್, ಮಂಜುಂದೆ ಗಿಫ್ಟು.
ನೋಡ್ರಿ ನೋಡ್ರಿ ಇವರೆಲ್ಲ PG ಹಾಸ್ಟೆಲ್ ಇರ್ತಾರೆ. ನಾನು ಒಬ್ಬನೇ ಮನೆ ಓಡಾಡೋದು. ಮನೆಗೆ ಹೆಂಗ್ ಹೆಂಗ್ ಹೇಳ್ಕೆ ಕೇಳ್ಕೆ ಇಲ್ಲ. ನನ್ನ ಜೊತೆ ನಾಲ್ಕು ಜನ ಇವ್ರ ಸ್ನೇಹ, ಇವ್ರ ಜೊತೆ ಇವ್ರ ಮೂರ್ ಜನ ಸ್ನೇಹ ಮಾಡಿ ನಾನು ಹಾಳಾಗೋಗ್ಬಿಟ್ಟಿದ್ದೀನಿ.
ಓ
ಮುಗಿದ್ ನನ್ ಕತೆ.
ನಾಳೆ ಕಮೆಂಟ್ಸ್ ಫಿಕ್ಸ್.
ಅಣ್ಣ ಲಕ್ಕೆ ಕೊಡ್ರೆ, ಲಕ್ಕೆ ಕೊಡ್ರೆ, 120 ಕೊಡಿಸ್ತಾವ್ರೆ. ಜೋರಾಗಿ ಕಾಮಿಡಿ.
ಅಟ್ಟ ಕಣೋ, ಅಟ್ಟದ.
ನಿಧಾನಕ್ಕೆ ಹೋಗೋ. ಇಲ್ಲ ಮದುವೆ ಯಾರು ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ.
ಅದೇ ಅದೇ ನನಗೆ ಏ ನಿಮ್ಮೆಲ್ಲರಿಗೂ ಬಿಟ್ರು, ನನಗೆ ಮದ್ವೆ ಆಗಿಲ್ಲ ಕಣ್ರೋ.
ನಿಮ್ಗೆಲ್ಲ ಹುಡ್ಗಿನಾದ್ರು ಅವ್ರೆ, ನಮಗ್ ಅವ್ರು ಇಲ್ಲ,
ಯಾ
ಈಗ ಅಟ್ಟ ಗುರು,
ಈಗಿನ್ನ
ಅವ್ರು ಇಲ್ಲ.
ಈಗ ಅಟ್ಟ, ಈಗ
ಇನ್ನ ಅರ್ಧ ಇನ್ನ ಅರ್ಧ ನಾನು
ಅವ್ರನ್ನೆಲ್ಲ ಒಬ್ಬಂಟಿ ಮಾಡ್ಬೇಡ್ರಿ ಕಣೋ. ನೀನ್ ಮೈನು, ನಿಮ್ ಹುಡ್ಗಿ ಜೀವನ ಮಾಡ್ಕೊಳ ನಿನ್ ಮೇಲೆ, ನಿನ್ ಮೇಲೆ.
ಯಾರು ಕುಶಲ ನಂದಿಲ್ಲಪ್ಪ.
ನೀನು ಅಷ್ಟೇ ಒಳ್ಳೆ ಹುಡುಗಿ ಹುಡುಕಿದ್ಯಾ ನೋಡು. ಎಲ್ಲ ಬೇಕಾ ಇದೆಲ್ಲ? ಇದೆಲ್ಲ ಇದಂಗ್ ಹೋಗು.
ನೋಡ್ದ ಮಚ್ಚಿ ಅಡ್ಡ.
ಇದು ಎಲ್ಲ ಬಂದು
ಇದು ಯಾವ್ದೋ ಚೆನ್ನಾಗಿಲ್ಲ, ಬೇಡ ಬೇಡ ಬೇಡ.
ಇದಕ್ಕಿನ್ನ ದೊಡ್ಡದೈತಂತೆ ಮುಂದಗಡೆ, ಇದಕ್ಕಿನ್ನ ದೊಡ್ಡ ಕರ್ಕೊಂಡು ಹೋತಾನಂತೆ.
ಅದೇ ಅದೇ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಇದು.
ಓದ್ತಾ ಇದೀವಿ, ಓದ್ತಾ ಇದೀವಿ, ಓದ್ತಾನೆ ಇದೀವಿ. ಕರೆಕ್ಟ್ ಆಗಿ ಚೌಟ್ರಿ ಸಿಗ್ತಾ ಇಲ್ಲ. ನೆಕ್ಸ್ಟ್ ಬರ್ರಿ, ಇನ್ಯಾವುದೋ ಮುಂದೆ ಒಂದ್ 200 ಮೀಟರ್ ದೊಡ್ಡದೈತಂತೆ ನೋಡೋಣ.
ಅದೇ ಅದೇ ಇದು ಇಲ್ಲೊಂದು ಇಲ್ಲೊಂದು ಇದು ಇದು ನೋಡ್ರಿ, ಇದು ಇದು ಹೆಂಗೈತೆ ನೋಡ್ರಿ.
ಇದೆ ಕಣ, ಇದೆ ಇದೆ ಇದೆ.
ಗೈಸ್ ಇದು ಪರವಾಗಿಲ್ವಾ ಶಿಶಾ?
ಇದಕ್ಕೆ ಹೋಗ್ಬಿಡ ನಾನು ನಡ್ರೋ. ಏನು ಫುಲ್ ರಶ್ ಐತೆ, ರಶ್ ಐತೆ, ರಶ್ ಐತೆ. ಫಸ್ಟ್ ಊಟಕ್ಕೆ
ಈ ರಶ್ ಎಲ್ಲ ಕಣ, ಡೆಕೋರೇಷನ್ ಚೆನ್ನಾಗಿ ಮಾಡೋರೆ ಅಂದ್ರೆ ದೊಡ್ಡ ಮದುವೆನೆ ಪಕ್ಕ.
ಒಳಗಡೆ ಬಿಡಲ್ವಾ ಕಾರು?
ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡೋರೆ.
ಒಳಗಡೆ ಇಲ್ಲ ಕಣ, ಮುಂದ್ಕಾಕ.
ಏ ಅಪ್ಪಿ, ಇವಾಗ ಯಾರು ಹೆಣ್ಣಿನ ಕಡೆ ನಾವೆಲ್ಲ?
ನನಗೆ ಏಯ್ ನಾನು ಗಂಡಿನ ಕಡೆ ಅಂತೀನಿ.
ನಾನ್ ಗಂಡಿನ ಕಡೆನಪ್ಪ.
ಏ ಎಲ್ಲ ಒಂದೇ ಕಡೆರಲ್ಲಿ ಲೌಡೆ ಎಣ್ಣೆ ನಾವೆಲ್ಲ ಒಂದೇಳ ಹೆಣ್ಣಿನ ಕಡೆ ನಿಕ್ಕಣ, ನಾ ಗಂಡಿನ ಕಡೆ ಬೇಡ
ಏಯ್ ನಾವಿಬ್ರು ಗಂಡಿನ ಕಡೆ, ಇಬ್ರು ಹೆಣ್ಣಿನ ಕಡೆ. ಹೆಣ್ಣಿನ ಕಡೆ ಅನ್ಬೇಡ, ಗಂಡಿನ ಕಡೆ ಬೇಡ ಬೇಡ
ಬೇಡ ಬೇಡ. ಗಂಡಿನ ಕಡೆ ಅಂದ್ರೆ ಡೌಟ್ ಬರ್ತದೆ.
ಡೌಟ್ ಬರುತ್ತೆ.
ಹೆಣ್ಣಿನ ಕಡೆ ಅಂದ್ರೆ, ಹೆಣ್ಣಿನ ಕಡೆ ಅಂದ್ರೆ ಯಾವ್ದಾನ ಒಂದು ದೊಡ್ಡಪ್ಪನ ಮಗನ, ಚಿಕ್ಕಪ್ಪನ ಮಕ್ಳ, ಚಿಕ್ಕಪ್ಪನ ಮಕ್ಳ ಫ್ರೆಂಡ್.
ಹ್ಮ್
ನಾನ್ ಹೆಣ್ಣಿನ ದೊಡ್ಡ ಚಿಕ್ಕಪ್ಪನ ಮಗ. ಗೈಸ್ ಯಾರೋ Shilpa Manu SM, Shilpa BG Manu SM. ನನ್ನಿನ್ ಯಾರೋ ಶಿಲ್ಪಾ ಬಿಜಿ. ಹಂಗಾರೆ ಶಿಲ್ಪಾ ಬಿಜಿ ಶಿಷ್ಯ, ನನ್ನ ಮಂಜುನಾಥ್ ಬಿಜಿ, ಇವ್ರು ಶಿಲ್ಪಾ ಬಿಜಿ, ನನ್ ತಮ್ಮ, ನೀವೆಲ್ಲ ತಮ್ಮನ್ ಫ್ರೆಂಡ್ಸು,
ನೀನೇ ತಮ್ಮ, ನೀನೇ ತಮ್ಮ, ಅವ್ರ ತಮ್ಮ.
ತಮ್ಮನ್ ಲೇ ಹ್ಞೂ ತಮ್ಮನ್ ಫ್ರೆಂಡ್ಸು ಬೀಜಿ ಬೀಜಿ ನೋಡ್ದ ಎಂತ ನಾಟಿ ಫೆಲೋ ನನ್ನ ಡ್ಯಾಡಿ.
ಸರಿನಾ? ಬರ್ರಿ ಗೈಸ್, ಹೋಗ್ ಬರ್ರಿ ಒಳಿಕೆ. ಏ ಬರ್ರೋ, ನಮ್ಮ ಅಕ್ಕಂದೆ ಮದ್ವೆ.
ಹ್ಞೂ ಅಕ್ಕ.
ಹಾ ಎಲ್ಲಲ್ಲ ಗಿಫ್ಟು ಶಿಷ್ಯ ಗಿಫ್ಟ್ ಅಲ್ಲ, ಬರೇ ಕೈಲಿ ಬಂದಿದ್ವಲ್ಲ.
ಇಲ್ಲ, ಪುಕ್ಸಟೆ ಊಟ ತಿನ್ನಕ್ ಬಂದಿರೋದಲ್ಲ.
ಗಿಫ್ಟ್ ಎಲ್ಲೋ?
ಲೇ, ಕದ್ದು ಬಂದಿರೋದು ಕಣೋ.
ಏ ಗಿಫ್ಟ್ ಎಲ್ಲೋ?
ಇಲ್ಲಿ ಆರ್ಡರ್ ಮಾಡಿದೀನಿ, ಬರ್ತಾ ಇದೆ.
ಗೈಸ್ ಗಿಫ್ಟ್ ಇಲ್ಲ, ಎಲ್ಲೂ ಸಿಗ್ತಾ ಇಲ್ಲ ಶಾಪು.
ಕದ್ದು ಕದ್ದು ಬಂದಿರೋದು ನಾವು.
ಹಂಗೆ ಊಟ ಮಾಡ್ತೀವಿ ನೋಡೋಣ. ಫೋಟೋ ತೆಗ್ಸ್ಕೊಳ್ಳೇಬೇಕಪ್ಪ, ಫೋಟೋ ಅಂತೂ ಮಿಸ್ ಇಲ್ಲ ಗೈಸ್, ಫೋಟೋ ತೆಗ್ಸ್ಕೊಳ್ಳೇಬೇಕು.
ಏಯ್ ಯಾರ್ ಮದ್ವೆ ಅಂತ ಗೊತ್ತಿಲ್ಲ.
ನೋಡೋಣ ಬರ್ರಿ. ಇಲ್ಲ ಯಾರು ನಮ್ಮ ಅಕ್ಕ ಕಣಲ್ಲಿ, ಶಿಲ್ಪಾ ಬೀಜಿ ನಮ್ಮ ಅಕ್ಕ.
ಏಯ್ ಚಿಕ್ಕ ಮಚ್ಚ, ಯಾರು?
ಇಲ್ಲ ಅವರಲ್ಲ, ನಿಮ್ಮ ಅಕ್ಕ ತೋರ್ಸ್ಬರ ಇಲ್ಲಿ ಅವ್ರೆ.
ಏಯ್
ನೋಡಲ್ಲಿ.
ಹಾ ನೋಡಿಲ್ಲಿ, ಇವ್ರು ನಮ್ಮ ಅಕ್ಕ ಶಿಲ್ಪಾ ಬೀಜಿ, ಇವ್ರು ಶಿಲ್ಪಾ ಬೀಜಿ, ನಾವು ಮಂಜುನಾಥ್ ಬೀಜಿ. ನೋಡು ಬರಲ್ಲ ಲೇ, ಬರಲ್ಲ ಇಶಾ, ಅಯ್ಯ ಬರಲಿ ನಡಿಯಲ್ಲ
ನಡ್ರಲ್ಲ ಹೋಗೋಣ.
ಬರ ಯಾರಂತ ಗೊತ್ತ?
ತಡಿಯೋ. ಗೈಸ್ ಒಳ್ಳೆ ಗ್ರ್ಯಾಂಡ್ ಮಾಡೋ ಮದುವೆಗೆ ಕರ್ಕೊಂಬಂದಿದ್ದೀನಿ ಗೈಸ್.
ಯಾಕೆ ಬೇಡ ಅಂತ
ಖಾಲಿ ಕೈಗೆ ಹೋಗೋದು ಒಳ್ಳೇದಲ್ಲ ಅನ್ಸ್ತು, ಅದಕ್ಕೋಸ್ಕರ ಒಂದು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ, ಒಂದು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಕೇಕ್ ಬರ್ಸ್ಕೊಂಡಿದೀವಿ.
ಎರಡ್ ಸ್ಪಾರ್ಕಲ್ ತಗೊಂಡ್ ಹೋಗ್ತಿದೀವಿ. ಎರಡ್ ಸ್ಪಾರ್ಕಲ್, ಎರಡ್ ಸ್ಪಾರ್ಕಲ್ ಮಗ.
ಒಂದು ಇಲ್ಲ ಬೆಂಕಿ ಬಣ್ಣೆ ಇಲ್ಲಲ್ಲ, ಬೆಂಕಿ ಬಣ್ಣೆ ಇಲ್ಲೋ, ಬೆಂಕಿ ಬಣ್ಣೆ ಇಲ್ಲಲ್ಲ.
ಪಾರ್ಕಲ್ ಭಾರಿ ದೊಡ್ಡದಿದೆ ಮಚ್ಚ, ಮಂಜ ನೀನ್ ಇಟ್ಕಂತೀಯ ನೋಡು.
ಯಾವ್ದೋ ಮನುವಣ್ಣ ಅಂತ
ಗೈಸ್ ಬನ್ನಿ ಹೋಗೋಣ, ಇವಾಗ ಎಷ್ಟೋ ಜನ ಕಮ್ಮಿ ಐತೆ ನಂಗೇನೆ, ಸ್ವಲ್ಪ ಹೋಗ್ಬಿಟ್ಟು ಏನೋ ಮಾಡೋಣ.
ಆಫ್ ಮಾಡಪ್ಪ ಸೆನ್ಸರು. ಅಯ್ಯೋ
ಇಷ್ಟಿರ್ಲಿ ಬಿಡ್ಬೇಕಾರೆ ಖುಷಿ ಆಯ್ತು ನಡಿಯೋ.
ಮಂಜ ಇವಕ್ಕೆಲ್ಲ
ನಡಿ ನಡಿ.
ಇವ್ರು ಗೊತ್ತಾಗೋಲ್ಲ ಕಣ ಅವ್ರಿಗೆ.
ನೀನ್ ಹೋಗ, ನೀನ್ ಫಸ್ಟ್.
ಗೈಸ್ ಫೈನಲಿ ಹೋಯ್ತು ಎಲ್ಲ ಗಾಬ್ರಿ, ಅವರು ಎಲ್ಲ ಮಕ ಮಕ ನೋಡ್ತಾವ್ರೆ. ಅಕ್ಕ
ಅಕ್ಕ ಏನಕ್ಕ ಈ ತರ ಗೊತ್ತಾಗ್ಲಿಲ್ಲ ಅಕ್ಕ ನಿಮ್ಗೆ? ನರ್ಸಿಂಗ್ ಅಲ್ಲಿ ಜೂನಿಯರ್ಸ್ ಅಲ್ವನಕ್ಕ ನಿಮ್ಗೆ?
ಕೆಲಸ ಮಾಡ್ದಪ್ಪಲ್ಲ
ಏ ಇಲ್ಲ,
ಅಕ್ಕ ನಿಮ್ ಜೂನಿಯರ್ಸು ಅಕ್ಕ, ಆಶ್ರಯ ಕಾಲೇಜು ಅಕ್ಕ, ಆಶ್ರಯ ಕಾಲೇಜು ಅಕ್ಕ.
ತಾನೇ ನೀವು? ಇಷ್ಟು ಬೇಗ ಮಾಡ್ತೋದ್ರ?
ಏನು ಅವನ್ ಯಾರೋ ಗೊತ್ತಿಲ್ಲ ಅಕ್ಕ,
ಯಾರು ಅವ್ರು? ಯಾರು
ನೋಡಿ, ನೀವು ಕೂದಲು ಬಂದಿದ್ದೀವಿ ನಾವು.
ನಿಜ ಗೊತ್ತಿಲ್ಲ ಅಕ್ಕ.
ಅವ್ರು ಯಾರಕ್ಕ?
ಆಶ್ರಯ ಕಾಲೇಜು ನರ್ಸಿಂಗು ಅಕ್ಕ.
ಈ ತರ ಅಕ್ಕ ಇಷ್ಟ್ ಜಲ್ದಿ ಮರ್ತೋಗ್ಬಾರ್ದಕ್ಕ, ಏನ್ ಹೇಳು, ಇಷ್ಟ್ ಜಲ್ದಿ ಮರ್ತೋದಲ್ಲ
ಏನಕ್ಕ ಅಕ್ಕ?
ಅಕ್ಕ. ಇವ್ರು ಯಾರಂತಾನೆ ಗೊತ್ತಿಲ್ಲ, ನೀವ್ ಒಳ್ಳೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅಕ್ಕ ಅಕ್ಕ ಕೇಕ್ ಹಂಗೆ ಹಂಗೆ ಕೈಯಾಗ ಹಿಡ್ಕೊಳ.
ಆಯ್ತು, ಇವ್ ಕೇಕ್ ಕಟ್ ಮಾಡಿ, ಸ್ಟೂಲ್ ತರ್ಸೋ.
ನಿಮ್ಮನ್ನ ನಂಬ್ಕೊಂಡ್ ಬಂದಿದ್ವಿ ನಾವು.
ನಿಮ್ ತಮ್ಮನ ಅಕ್ಕ?
ಇವರೆಲ್ಲ ತುಂಬ್ಕೊಂಡ್ಬಿಟ್ರಲ್ಲ ಅಣ್ಣ. ಅಣ್ಣ ಏನಿಲ್ಲ ಬಿಡ್ರಿ ಅಣ್ಣ, ಏನಿಲ್ಲ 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 ಏನಿಲ್ಲ.
ನೋಡ್ರಿ, ಅಲ್ಲಿ ಅಜ್ಜಿ ಕಂಡು ಹಿಡಿದ್ರು ನಿಮ್ ಜೂನಿಯರ್ಸ್ ಅಂತ. ಅಕ್ಕ ಏನ
ಅಕ್ಕ ನಿಮ್ ಜೂನಿಯರ್ಸ್ ಅಪೋಲೋ ಕೆಲಸ ಮಾಡಿದ್ರಲ್ಲ. ಹಾ thanks ಅಕ್ಕ.
ಮೈಸೂರಲ್ಲಿ, ಮೈಸೂರಿಗೂ ಬಂದಿದೀವಿ, ಅಲ್ಲೂ ಸಿಕ್ಕಿಲ್ಲ.
ಅಪೋಲೋ ಅಂತಾನು ಕಂಡಿಡಿದ್ವಿ.
ತಡ್ರಿ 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 ಅಣ್ಣ, ತಡ್ರಿ.
ಒಂಚೂರು ಫ್ಯಾನ್ ಗಾಳಿ ಫ್ಯಾನ್.
ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ, ಮಾಡ್ರಿ ಮಾಡ್ರಿ.
ಅಕ್ಕಂಗೋಸ್ಕರ, ಅಕ್ಕಂಗೋಸ್ಕರ.
ಶೇರ್ ಮಾಡ್ಬಿಟ್ರು. ಬಿಡಿ ಬಿಡ್ರಿ ಬಿಡ್ರಿ, ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ. ಹಾ
ಹ್ಯಾಪಿ ಮ್ಯಾರಿಡ್ ಲೈಫ್ ಅಕ್ಕ.
ಅಕ್ಕ ಹ್ಯಾಪಿ ಮ್ಯಾರಿಡ್ ಲೈಫ್. ಅಪೋಲೋ ಆಶ್ರಯ ಕಂಡಿಡಿಲಿಲ್ಲ.
ಅಕ್ಕ ಯಾರ ಇವರು?
ಬೇಜಾರ್ ಮಾಡ್ಕೊಂಬೇಡಿ ಈ ತರ.
ಅಕ್ಕ, ನಿಮ್ ತಮ್ಮವ್ರ ಫ್ರೆಂಡು. ಸುಮ್ಮನೆ ಇರ್ಲಿ ಇರ್ಲಿ, ಪರವಾಗಿಲ್ಲ ಬಿಡ್ರಿ, ಹಿಂಗೆ ಸರಿ ಮೆಚ್ಚತ್ತವ್ರೆ. Bro, happy married life Bengaluru.
ಮಚ್ಚ ತಗೊಂಬೇಡ ತಗೊಂಬೇಡ.
Guys, successfully ಎಲ್ಲ ಪ್ಲಾನ್ ಹಾಕೊಂಡಿದ್ದೆಲ್ಲ ಮುಗಿದೋಯ್ತು. ನಮ್ಮ ಫ್ರೆಂಡು ಅವ್ರ ಅಕ್ಕನ ಮದುವೆಗೆ ಬಂದಿದ್ದು, ಬೇರೆ ಇನ್ಯಾರು ಅಲ್ಲ. ಆದ್ರೂ ಅಕ್ಕ ನಾವ್ ಯಾರಂತ ಗೊತ್ತಿರಲ್ಲ, ನಾವು ಅಕ್ಕಂಗೆ ಯಾರಂತ ಗೊತ್ತಿಲ್ಲ, ಅಕ್ಕ ನಮ್ಗೆ ಯಾರಂತ ಗೊತ್ತಿರಲ್ಲ. ಫಸ್ಟ್ ಟೈಮು ಒಂದ್ ರೇಂಜಿಗೆ ಸ್ಟಾರ್ಟಿಂಗ್ ಗಾಬರಿ ಆದ್ರು.
ಆದ್ರೂ ಆದ್ರೂ
ಊಟ ಮಾಡ್ಕೊಂಡು ಸಿಗಂಬರ್ರಿ, ಆಮೇಲೆ ಏನೇ ಕತೆ ಅಂತ ಎಲ್ಲ ಹೇಳ್ತೀವಿ.
ಎಲ್ಲ ಹೇಳಲ್ಲ.
ಈ ತರ ಬಂದು ತಿನ್ನೋದ್ರಾಗ ಮಜಾ ಜಾಸ್ತಿ ಅಲ್ವನಾ? ಓಯ್, ಈ ತರ ಬಂದು ತಿನ್ನೋದ್ರಾಗ ಮಜಾ ಜಾಸ್ತಿ ಅಲ್ವನಾ?
ಓ
ಏಯ್ ವೀಡ ನೋಡ ಇಲ್ಲಿ ತಿಂತಿದ್ಯಲ್ಲ ಅಲ್ಲೇ ಬಕಾಸುರ. ಈ ತರ
ಅಯ್ಯೋ.
ಅಣ್ಣ ಅವ್ನಿಗೆ ಎರಡಾಕ್ರಿ, ಅವನಿಗೆ ಎಣ್ಣವ್ರ ತಮ್ಮ ಅವನು, ಹಾಕ್ರಿ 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 ಹಾಕ್ರಿ, ಅವ್ನು ಚೆನ್ನಾಗಿರ್ಬೇಕು. ತಿನ್ನೋ ಯಾಕೋ ಶಿಷ್ಯ ಅವನು. ಗಾಯ್ಸ್, ನನಗೆ ಫಸ್ಟ್ ಹೇಳಿದ್ದ ಆ ಥರ ಹಾಕ್ಬೇಕಾರೆ ನನಗೆ ಹೇಳು, ಎರಡೆರಡು ಹಾಕಕ್ ಹೇಳೋರ್ಗೆ ಅಂತ.
ಏಯ್ ಮೂರು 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 ಅಂದಿದ್ದವನ್ ಪಾಪ.
ಡೌ ಮಾಡ್ತಾವನೆ, ಏನೋ ಗೊತ್ತಿಲ್ಲದೆ ಅಂತ ಡೌ ಮಾಡ್ತಾವನೆ ನೋಡ್ರಿ.
ನೋಡಿ ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಡೌ ಮಾಡ್ತಿದ್ದಾನೆ.
ರೆಸ್ಪಾನ್ಸಿಬಿಲಿಟಿ ಇಲ್ಲ. ಒಂದು ವಿಡಿಯೋ ಮಾಡ್ಬೇಕಾದ್ರೆ ಸ್ವಲ್ಪ ಕೋಆಪರೇಟ್ ಮಾಡ್ಬೇಕು. ನೋಡ್ರಿ ಹೆಂಗ್ ತಿಂತಾವನೆ ಬಕಾಸುರ.
ಎಥಿಕ್ಸ್ ಇಲ್ಲ, ಮಾರಲ್ಸ್ ಇಲ್ಲ, ಏನೂ ಇಲ್ಲ. ಛೇ.
ಬ್ರೋ ಕಾಯ್ತಾ ಇದೀವಿ, ಜಲ್ದಿ ಬನ್ರಿ ಬ್ರೋ. ನಿಧಾನಕ್ಕೆ ಕುಡ್ಕೊಂಬರ್ರಿ, ಅಲ್ಲಿ ಇರ್ತೀವಿ ಆಚೆ ಕಡೆ, ಸರಿನಾ? ನೋಡಿ ಗೈಸ್, ಬೆಂಗಳೂರಿಂದ ಬಂದಿದ್ದು ಇವ್ರ ಅಕ್ಕನ ಮದ್ವೆಗೆನೆ. ಆದ್ರೆ ಇವ್ರ ಅಕ್ಕ ಯಾರಂತ ನಮಗೆ ಗೊತ್ತಿರಲ್ಲ, ನಾವ್ ಯಾರಂತ ಅವ್ರ ಅಕ್ಕಂಗೆ ಗೊತ್ತಿರಲ್ಲ. ಒಂದ್ ರೇಂಜ್ ಸಖತ್ತಾಗೆ ಸಖತ್ತಾಗೆ ಪ್ರ್ಯಾಂಕ್ ಆದ್ರು, ಚೆನ್ನಾಗಿ ಪ್ರ್ಯಾಂಕ್ ಮಾಡ್ದು.
Busy busy.
Thank you so much, ಚೆನ್ನಾಗಿತ್ತು ಮದುವೆ ಊಟ ಎಲ್ಲ.
ಓಕೆ, ಒಳ್ಳೇದಾಗ್ಲಿ, ಮತ್ತೆ ಬರ್ತಾ ಇರಿ, ಮತ್ತೆ ಬನ್ನಿ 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 ಬನ್ನಿ.
ಸಿಗೋಣ, ಬರ್ತಾ ಇರೋಣ ಸೋಮವಾರ ಕಾಲೇಜಲ್ಲಿ ಸಿಗೋಣ.
ಹಾ ಓಕೆ, ಕೈ ಮುಗಿತೀನಿ.
ಇಲ್ಲ ಇಲ್ಲ ಬರೋಣ,
ಸರಿ, ಬಾಯ್ ಬಾಯ್ ಬಾಯ್,
Bye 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 bye
ತಲೆ ಕೆಡ್ಸ್ಕೊಂಬೇಡ,
ಹುಷಾರ್ ಕಣ್ರೋ.
bye bye bye
ಎಲ್ಲ ಮುಗಿಸ್ಕೊಂಡು ಇದಂಗ್ ಬಾ.
ಸರಿ ಆಯ್ತು, ಬಾಯ್
ನಮ್ಮ HOD ಸರ್ಗೆ ನಿಮ್ಮ ಮೆಂಟರ್ಗೆಲ್ಲ ಹೇಳ್ತೀನಿ.
bye.
ಬಾಯ್ ಬಾಯ್ ಬಾಯ್.
ಬಾಯ್ ಸುದೀಪು.
ಅಯ್ಯೋ
ಓಯ್ ನಿಧಾನಕ್ಕೆ ಹೋಗಪ್ಪ ಸುದೀಪು.
ಏ ವಿಡಿಯೋ ಮಾಡೋ ಮಗ.
ಏಯ್ ಸುದೀಪು ನಿಧಾನಕ್ಕೆ ಹೋಗಪ್ಪ, ತುಂಬ್ತೀನಿ ಇಲ್ಲ ಅಂದ್ರೆ. ಹಾ ನೋಡು ಹಾಸನ ನಿನ್ನ
ಏ ಶಿಷ್ಯ, ಮದುವೆ ಆಗಿಲ್ಲ ಕಣ್ರೋ ನನಗೆ, ಮಕ್ಕಳಾಗಿಲ್ಲ ಇನ್ನ.
ನೋಡಿ. ಇವನ್ ನೋಡಪ್ಪ, ಅಲ್ಲಿ ಆಸೆನೆ ಬಿಟ್ಬಿಟ್ಟು ಜೀವನ ಮೇಲೆ. ನಿಧಾನಕ್ಕೆ ಹೋಗು, ನಿದ್ದೆ ಬಂದು ಎಬ್ಬರ್ಸು. ನಾನು ಇರ್ತೀನಿ ಇಲ್ಲಿ, ಪ್ರೋ ಡ್ರೈವರ್, ಎದ್ರಕೊಂಬೇಡ ನೀನು. ಸೇಫಾಗಿ ಕರ್ಕೊಂಡು ಮನೆಗೆ ಬಿಡ್ತೀನಿ, ಸರಿನಾ?
ಹೋಗಮ್ಮ.
ಸೀಟ್ ಬೆಲ್ಟ್ ಹಾಕೋ, ಸರಿನಾ? ಮನೆ ಕಳಪ್ಪ ನೀನು, ಏನ್ ಕೆಲಸ ಇಲ್ಲ. ನಮ್ಮ ಅಮ್ಮಂಗೆ 10 ಗಂಟೆ ಒಳಗಡೆ ಬರ್ತೀನಿ ಅಂತ ಹೇಳಿದ್ದೀನಿ.
ಇಟ್ಟು ಕೂತಿದೀವಿ.
ಇವಾಗ ಮನೆಗೆ ಹೊರಟಿಗೆ 2 ಗಂಟೆ ಆಗ್ತದೆ, ಕಾಯ್ತಾ ಇರ್ತಾರೆ.
ಏ ಇಲ್ಲ,
ಫೋನ್ ಮಾಡಿ ಹೇಳ್ಬಿಟ್ಟು ಯಾಕೆ ಹೆಲ್ಮೆಟ್ ಹೋಗಷ್ಟೇ
ನಮ್ಕೊಂಬಿಡು.
ಆರಾಮಾಗಿ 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 ಹೋಗೋಣ ಅಷ್ಟೇ, ಇನ್ನೇನ್ ಮಾಡಕ್ಕಾಗ್ತದೆ.
ಅಷ್ಟೇ. ಸುದೀಪು
ಹೇಳಪ್ಪ.
ಹುಷಾರಪ್ಪ.
ಎಬ್ರಿಸಪ್ಪು, ಏನಾರು ಹಂಗೇನಾರು ಆದ್ರೆ ನಿಮ್ಮ ಮೇಲೆ ಬೇಜಾನ್ ನಂಬಿಕೆ ಇದೆ.
ಸರಿಯಪ್ಪ, ಆಯ್ತು.
ಯಾಕಂದ್ರೆ ನೀವು ಆ ಥರ ನಮ್ಮ ಮೇಲೆ ನಂಬಿಕೆ ಉಳ್ಸ್ಕೊಂಡಿದ್ದೀರಾ.
ಹಾಂ
ಇನ್ಯಾವ ಯಾವ ನನ್ನ ಮಕ್ಳಿಗೂ ಎಲ್ಲ ನಂಬ್ಕೊಂಡಿಲ್ಲ ನಾನು. ನಿಮ್ಮ ಮೇಲೆ ನಂಬಿಕೆಗೆ ಬಂದಿರ ನಿಮ್ಮ ಜೊತೆ, ಆಯ್ತಾ?
ಸರಿ ಸರಿ ಅಣ್ಣ, ಓಕೆ ಅಣ್ಣ, ಆಯ್ತು.
ಸೇಫಾಗಿ ಕರ್ಕೊಂಡೋಗ್ಬಿಡು, ನಿಮ್ಮ ಜವಾಬ್ದಾರಿ. ಸರಿ ಆಯ್ತು.
오빤 강남스타일.
有人。
ಹ್ಞೂ, ಬಾಯ್ ಬಾಯ್. ಬರೋಣ. Thank you so much ಅಪ್ಪ, ಕರ್ಕೊಂಬಂದಿದ್ದಕ್ಕೆ. ನಮಸ್ಕಾರ.
ಹಾ, ನಮಸ್ಕಾರ ಗಾಂಡು.
ಬೀದಿಗಳಲ್ಲಿ ನೋಡಿ ಅಣ್ಣ, ಬರೋಣ. ಹಾಂ, ಬಾಯ್ ಬಾಯ್. ನೈಸ್, ಕರೆಕ್ಟಾಗಿ ಟೈಮ್ 1:30. ಯಪ್ಪ, ಮುಗೀತು. ಹಾಸನ್ಗೆ ಹೋಗಿ ಬಂದಿದ್ದು. ಹಾಸನ ಎಲ್ಲ ಹಳೆ ಬಿಡ್ಕೊಂಡ್ ಬಂದಿದ್ದೀವಿ ಗೈಸ್. 4. ಓಯ್, ಯಾಕಲ್ಲ? ಓಯ್, ನಾನೇ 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 ನಾನೇ. ಹಾಂ ಅಮ್ಮ, ತಲೆ ತೆಗಿ ಬಾ. ನಾನು ಕರೆಕ್ಟಾಗಿ 10:30ಗೆ ಬಂದಿದ್ದೀನ? 10:30. ನೈಸ್, ಅಷ್ಟೇ ಇವತ್ತಿನ ಕತೆ. ವಿಡಿಯೋ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ನಾಳೆ ತಿರ್ಗಾ ಮತ್ತೆ ಕಾಲೇಜಿಗೆ ಹೋಗ್ಬೇಕು. ಕಾಲೇಜ್ಗೆ ಡೌಟು, RTO ಇದಕ್ಕೆ ಹೋಗ್ಬೇಕು. DL ಮಾಡ್ಸೋಕ್ಕೆ ಟೆಸ್ಟ್ ಡ್ರೈವು ಅಂತೀನಿ, ಆನ್ಲೈನ್ ಟೆಸ್ಟ್ ತಗೊಳಕ್ಕೆ ಹೋಗ್ಬೇಕು. ನೋಡ್ಬೇಕು ಹೆಂಗಾಗ್ತದ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ಕಂಡುಬಿಟ್ರೆ ಸಾಕು ಅಷ್ಟೇ. ನಾಳೆ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಟಾಟಾ, ಬಾಯ್ ಬಾಯ್.